ಇದು ಸಂಜೆ ಈಗ 4:30. ಇದು ಕರೆಕ್ಟ್ ಟೈಮ್ ನೋಡಿ. ಈಗ ಇಲ್ಲಿ ಕೂಗ್ತಾ ಇದ್ದಾನೆ. ಇದು 4:30 ಆಯಿತು ಅಂತಂದರೆ ಅವನ ಹೆಂಡ್ತೀರನ್ನೆಲ್ಲ ಕರ್ಕೊಂಬಂದು ಮನೆ ಮುಂದೆ ಕೂಗೋದು. ಎಷ್ಟು ಇದು ಕಚಡ ಅಂತಂದರೆ ಇಲ್ಲಿ ಬಾಗಿಲು ತನಕನೂ ಬರ್ತಾರೆ ನೋಡಿ ಇಲ್ಲೆಲ್ಲ. ಇದು ಈ ಟೈಮು 4:30ಗೆಲ್ಲ ಇವುಗಳಿಗೆ ಅಕ್ಕಿ ರಾಗಿ ಎಲ್ಲ ಹಾಕಬೇಕು. ಹಾಕಿಲ್ಲ ಅಂದರೆ ಬಿಡೋದೇ ಇಲ್ಲ, ಮನೆ ಪಕ್ಕನೇ ನಿಂತ್ಕೊಂಡು ಕೂಗೋದು, ಬಿಡಲ್ಲ. ನಾನು ಹಾಕೋ ತನಕನೂ ಹೋಗಲ್ಲ, ಇಲ್ಲೇ ಎಲ್ಲ ಎಲ್ಲ ಬರ್ತಾರೆ. ಇನ್ನು ಇಲ್ಲಿ ಬಂದರೆ ಗಲೀಜು ಮಾಡ್ತಾರೆ, ಹಾಕಲೇಬೇಕು. ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನು ಬೇಕು? ಏನು ಬೇಕು? ಏನೋ ಬೇಕು? ಹಾಂ, ಕೂಗು. ಹಾಂ, ಆಯಿತು ಆಯಿತು, ಹಾಕೋಣ. ಕೂಗು ಇನ್ನೊಂದ್ಸಲ ಕೂಗ. ಏನು ಬೇಕು? ಕೂಗು ಕೂಗು. ಏನು ಬೇಕು? ಏನು ಬೇಕು? ಎಂಚಿನ ಬಡು? ಓಯ್, ಎಂಚಿನ ಬಡು? ಬಿಡಲ್ಲ, ಕೊಡಲೇಬೇಕು. ನಾವು ಕೋಳಿ ಸಾಕೋದು ಒಂದು ಖುಷಿಗೆ. ನನಗೆ ನಾವು ಕೋಳಿ ತಿನ್ನೋದಿಲ್ಲ, ಮೊಟ್ಟೆ ಪರ್ಪಸ್ಸಿಗೆ ನಾವು ಕೋಳಿ ಸಾಕ್ತೀವಿ. ಇದೊಂದು ಮೈಂಡ್ ಫ್ರೆಶ್ ಇರುತ್ತೆ. ಅದು ಅವನು ತಿನ್ನಲ್ಲ, ಬೇರೆ ಅವನ ಜೊತೆ ಇರುವ ಕೋಳಿಗಳಿಗೆ ಫಸ್ಟು ತಿನ್ನಿಸಿ ಆಮೇಲೆ ತಿನ್ನೋದು. ಈ ಥರ ಎಲ್ಲ ಸಾಕಿದ್ದನ್ನು ತಿನ್ನೋದಕ್ಕೂ ಮನಸ್ಸು ಬರೋದಿಲ್ಲ. ಒಂದು ಕಾಗೆ ಹದ್ದು ಎಲ್ಲ ಬಂದಾಗ ಓಡಿ ನಮ್ಮ ಹತ್ರ ಬರ್ತದೆ. ಕೋಳಿಗಳಿಗೆ ನಾನು ಈ ಥರ ಮೇಲ್ಗಡೆ ಒಂದು ಅಟ್ಟ ಥರ ಮಾಡಿದ್ದೇನೆ. ಆವಾಗ ಏನಾಗುತ್ತೆ ಗೊತ್ತಾ, ಇಲ್ಲಿ ಗಲೀಜಾಗಲ್ಲ. ಮೇಲ್ಗಡೆ ಕೂತ್ಕೊಂಡ ಪಿಕ್ಕೆ ಎಲ್ಲ ಕೆಳಗಡೆ ಬೀಳ್ತದೆ. ಈ ಪಿಕ್ಕೆನೂ ಅಷ್ಟೇ, ನಾವು ಭತ್ತದ ಉಮಿ ಹಾಕಿದರೆ ಅಥವಾ ಮರದ ಹೊಟ್ಟೆ ಏನಾದರೂ ಹಾಕಿದರೆ ಈ ಒಂದು ತಿಂಗಳ ತನಕ ನಮಗೆ ಕ್ಲೀನ್ ಮಾಡಬೇಕಾಗಿರೋದಿಲ್ಲ, ಮತ್ತು ಒಂದು ಚೂರು ಸ್ಮೆಲ್ ಬರೋದಿಲ್ಲ. ಇದು ನಮಗೆ ಭತ್ತದ ಮಿಲ್ಲಲ್ಲೆಲ್ಲ ಸಿಗ್ತದೆ ನೋಡಿ, ಉಮಿ ಎಲ್ಲ. ಇದನ್ನು ದಿನ ಮೇಲ್ಗಡೆದ್ದು ಅದರದ್ದು ಪುಕ್ಕ ಎಲ್ಲ ಬಿದ್ದಿರ್ತದಲ್ವ, ಅದನ್ನೆಲ್ಲ ತೆಗೆದು ಈ ಥರ ಮೇಲ್ಗಡೆ ಒಂದು ಲೇಯರ್ ಹಾಕಿದರೆ ಅದು ಕ್ಲೀನಾಗಿರ್ತದೆ, ಒಂದು ಚೂರು ಸ್ಮೆಲ್ ಬರೋದಿಲ್ಲ. ಕೋಳಿಗೂಡು ಕ್ಲೀನ್ ಇಲ್ಲ ಅಂತಂದರೆ ಬೇಗ ಕೋಳಿ ಹೆಣೆಲ್ಲ ಆಗುತ್ತೆ. ಏನೇ ಆದರೂ ನಾವು ಸಾಕಿದ್ದು ಕರೆಕ್ಟಾಗಿಲ್ಲ ಅಂತಂದರೆ ಕಾಯಿಲೆಗಳೆಲ್ಲ ಬಂದರೆ ತುಂಬ ರಗಳೆ ಆಗೋಗುತ್ತೆ. ಇದು 2 ದಿನದಿಂದ ನಾನು ಮೊಟ್ಟೆ ತೆಗೆದಿರಲಿಲ್ಲ. ಈ ಥರ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಯಾವತ್ತಾದರೂ ಒಂದು ಸಲ ಹೊಗೆ ಹಾಕ್ತಾ ಇರಬೇಕು. ನಾನಲ್ಲಿ ಹೊಗೆ ಹಾಕ್ತಾ ಇರ್ತೀನಿ, ಬೇವಿನ ಸೊಪ್ಪು ಎಲ್ಲ ಹಾಕಿ ಹೊಗೆ ಹಾಕ್ತಾ ಇರ್ತೀನಿ. ಹೀಗೆ ಹೊಗೆ ಹಾಕೋದ್ರಿಂದನೂ ಅಷ್ಟೇ ಕ್ಲೀನಾಗಿರ್ತದೆ. ಮತ್ತು ಪೊಟ್ಯಾಷಿಯಂ ಪರಮಾಂಗನೇಟ್ ಎಲ್ಲನೆಲ್ಲ ಆಗಾಗ ಸ್ಪ್ರೇ ಮಾಡ್ತಾ ಇದ್ದರೆ ಏನಾದರೂ ಬ್ಯಾಕ್ಟೀರಿಯಾ ಇದ್ರೂ ಹೋಗ್ತದೆ. ಇದು ಕಾಲು ಮುರಿದಿರುವ ಕೋಳಿ, ಇದಕ್ಕೀಗ ಟ್ಯಾಬ್ಲೆಟ್ ಎಲ್ಲ ಹಾಕಬೇಕು. ಇವುಗಳ ಪಾಡಿಗೆ ಇಲ್ಲಿ ತಿನ್ಕೊಂಡು ಕೆರ್ಕೊಂಡು ಇದು ಏನಾದರೂ ಕೆದಕಿ ತಿನ್ಕೊಂಡಿರ್ತದೆ. ಅಲ್ಲಿ ಒಂದು ಕೋಳಿ ನೋಡಿ, ಅದು ಪಾಪ ಅದರದ್ದು ಕಾಲು ಕಟ್ಟಾಗಿದೆ. ಹೇಗೆ ಏನು ಅಂತ ನನಗೆ ಗೊತ್ತಿಲ್ಲ. ಸೊ ಕೋಳಿಗಳಿಗೆ ಸಾಮಾನ್ಯವಾಗಿ ಅಷ್ಟು ಸುಲಭಕ್ಕೆ ಎಲ್ಲ ಏಟಾಗಲ್ಲ. ಕಾಲು ಕಟ್ಟಾಗಿದೆ. ನಾನು ಮೆಡಿಸಿನ್ ಎಲ್ಲ ಹಾಕಿದ್ದೀನಿ, ಮಂಗಳೂರು ತೈಲ ಎಲ್ಲ ಹಾಕಿ ಅದಕ್ಕೆ ಪಟ್ಟಿ ಎಲ್ಲ ಕಟ್ಟಿದ್ದೀನಿ. ಎಲ್ಲ ಅಂದರು ಅದನ್ನು ಕುಯ್ಕೊಂಡು ತಿನ್ನಿ ಅಂತ ಅಂದ್ಕೊಂಡು. ಅಂದರೆ ನಾವು ಆ್ಯಕ್ಚುಲಿ ತಿನ್ನಲ್ಲ ಕೋಳಿ, ಸಾಕಿದ ಕೋಳಿಯನ್ನು ತಿನ್ನೋದು ಇಲ್ಲ, ಮೊಟ್ಟೆ ಪರ್ಪಸ್ಸಿಗೆ ಮಾತ್ರ ತಿನ್ಬೋದು ನಿಜವಾಗ್ಲೂ. ಈಗ ಏನು ಗೊತ್ತಾ, ಈ ಥರ ಆದಮೇಲೆ ಅದನ್ನು ಸಾಕಿ ಇದು ಮಾಡಿ ಅದು ಏನೇನೋ ಇದಾಗೋದಕ್ಕಿಂತ ಕುಯ್ಕೊಂಡು ತಿನ್ಬೋದು ಅಥವಾ ಮಾರ್ಬೋದು. ನನ್ನ ಇಂಟೆನ್ಷನ್ ಇಷ್ಟೇ. ಈಗ ಒಂದು ನಾವು ಕೋಳಿ ಮರಿನ ಏನು ಅದನ್ನು ಸಾಕಿ ಬೆಳೆಸ್ತೀವಿ. ಹದ್ದುವ ಏನೋ ಕಾಗೆ ಬಂದಾಗ ಓಡಿ ಬರ್ತದೆ ನಮ್ಮ ಹತ್ರ. ಅದರ ಅರ್ಥ ಏನು, ನಾವೇನೋ ಪ್ರೊಟೆಕ್ಷನ್ ಕೊಡ್ತೀವಿ ಅಂತಲ್ವಾ. ಹಾಗಾಗಿ ಇಂಥ ಟೈಮಲ್ಲಿ ನಾನು ಅದನ್ನು ಅಸಹಾಯಕ ಪರಿಸ್ಥಿತಿಯಲ್ಲಿ ಕೊಡೋದಾಗಲಿ ಸಾಯಿಸೋದಾಗಲಿ ಖಂಡಿತ ಮನಸ್ಸು ಒಪ್ಪಲ್ಲ. ಮೊಟ್ಟೆ ಒಂದು ತಿಂತೀವಿ ನಿಜವಾಗ್ಲೂ, ಆದರೆ ಕೋಳಿಯನ್ನು ಖಂಡಿತ ತಿನ್ನಲ್ಲ. ಗೊತ್ತಿಲ್ಲ ಏನಾಗಿದೆ ಅಂತ, ಅದರದ್ದು ಕರ್ಮನ ಅಥವಾ ಮಾಡಿರೋರ್ದು ಕರ್ಮನ ಗೊತ್ತಿಲ್ಲ. ಕರ್ಮ ಅಂತೂ ರಿಟರ್ನ್ಸ್ ಆಗೇ ಆಗುತ್ತೆ, ಅದು 100%. ಯಾವುದೇ ಇದನ್ನು ಪಾಪ ಅದು ಗೊತ್ತಿಲ್ಲ, ಅದಕ್ಕಾಗಿಯೇ ಏನಾದರೂ ಅದರ ಪಾಡಿಗೆ ಆಗಿದೆಯಾ ಏನೋ ಗೊತ್ತಿಲ್ಲ. ಪಾಪ ಈಗ ಚೇತರಿಸ್ಕೋತಾ ಇದೆ. ಆ್ಯಕ್ಚುಲಿ ಇಲ್ಲಿ ಕಟ್ಟಾಗಿದೆ ನೋಡಿ, ಇಲ್ಲಿ ಕಟ್ಟೆ ಆಗಿದೆ ನೋಡು, ಇಲ್ಲಿ ಕಟ್ಟೆ ಆಗಿದೆ. ಇದು ಬ್ಯಾಲೆನ್ಸ್ ಇಲ್ಲ. ಔಷಧಿ ಎಲ್ಲ ಹಾಕಿದ್ದೀನಿ, ಎಣ್ಣೆನೂ ಹಾಕಿದ್ದೀನಿ, ಪೇನ್ ಕಿಲ್ಲರ್ ಕೊಟ್ಟಿದ್ದೀನಿ. ಇವೆಲ್ಲ ಏನು ಗೊತ್ತಾ, 12 ಮೊಟ್ಟೆ ಎಲ್ಲ ಇಟ್ಟ ನಂತರ ಕಾವಿಗೆ ಬರೋದು. ಆಚೆ ಬಿಡು ತೇಜು. ಬರ್ತಾ 12 ಮೊಟ್ಟೆ 13 ಮೊಟ್ಟೆ ಇಟ್ಟರೆ ಸಾಕು, ಕಾವಿಗೆ ಬರ್ತದೆ. ಇದು ತುಂಬ ಸಣ್ಣ ತಳಿ, ಅಂದರೆ ಚಿಕ್ಕ ಕೋಳಿಗಳು. ನಾನು ಇಲ್ಲಿ ಮೊಟ್ಟೆ ಇಟ್ಟಿದ್ನಲ್ಲ, ಮತ್ತೆ ಪುನಃ ಬಂದು ಅದರಲ್ಲಿ ಕೂತ್ಕೊಂಡಿದೆ. ನಾನು ಕೂತ್ಕೋತೀನಿ ಅಂತ ಅಂದ್ಕೊಂಡು. ಹೋಗು ಹೋಗು, ತಗೋ ನಮಿತು, ಆಚೆ ಬಿಡು, ಆಚೆ ಬಿಡು, ಕರ್ಕೊಂಡೋಗು ಆಯಿತಾ. ನೋಡು, ನಮಿತಿಗೆ ಭಯ ಇಲ್ಲ, ನಿನಗೆ ಮಾತ್ರ ತುಂಬ ಭಯ ಅಲ್ವಾ? ಅವನಿಗೆ ಭಯನೇ ಇಲ್ಲ ಅಲ್ವಾ ನಮಿತ್ತು? ನಿಂಗೆ ಭಯ ಇಲ್ಲಲ್ಲ ಜಾಣ. ಕೋಳಿಗೂಡು ಅಂದರೆ ಸಾಮಾನ್ಯ ಸ್ಮೆಲ್ಲು ಗಲೀಜು ಅಂತಾರೆ. ಖಂಡಿತ ಈ ಥರ ಮಾಡಿದರೆ ಏನೂ ಗಲೀಜಾಗಲ್ಲ. ಪರು ಮತ್ತು ಕೆಲವು ಹಲಗೆ ಎಲ್ಲ ಪೀಸೆಲ್ಲ ಅಡ್ಡ ಕಟ್ಟಿ ಈ ಥರ ಬಾಕ್ಸ್ ಇಟ್ಟಿರ್ತೀನಿ ಎರಡು. ಕೆಳಗಡೆ ಇಡೋದಕ್ಕೆ ಭಯ, ಹಾವೆಲ್ಲ ಬರ್ತದೆ ಅಂತ ಅಂದ್ಕೊಂಡು ಈ ಥರ ಇಟ್ಟರೆ ಕೋಳಿಗಳು ಗಲೀಜು ಮಾಡಿದರೂ ಕೆಳಗಡೆ ಬೀಳ್ತದೆ.
ತಿಂದಿಲ್ಲ ಕಣೋ, ಕೈಲಿ ಕೊಡಬೇಕು ನೋಡಿ. ಈ ಥರ ಈ ಥರ ಕೊಟ್ಟರೆ ಹೋಗುತ್ತೆ, ಇಲ್ಲಾಂದ್ರೆ ಹೋಗಲ್ಲ ನೋಡು. ನಿಂತರ ಅಲ್ವಾ? ಬಾ, ನೀನು ಕೊಡು, ಬಾ ಬಾ. ತಗೋ, ಕೈಲಿ ಇಟ್ಕೋ. ಹ್ಞೂ, ಕೂತ್ಕೋ, ಕೂಚು ಕೂಚು ಕೂಚು. ಹ್ಞೂ, ಹಂಗೆ ನೋಡು. ಹ್ಞೂ, ನೋಡಲ್ಲಿ ತಿಂತಾ ಇರೋದು. ತಿನ್. ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಮೊಟ್ಟೆ ಅನ್ನೋದಿದೆಯಲ್ಲ, ಒಂದು ಒಳ್ಳೆ ಫುಡ್ಡು, ಪ್ರೋಟೀನ್ ಇರುವಂಥದ್ದು ಫುಡ್ಡು. ಮತ್ತು ಪ್ರತಿಯೊಬ್ಬರು ಡಯಟಿಷಿಯನ್ ಆಗಲಿ ಡಾಕ್ಟರ್ಗಳಾಗಲಿ ಸಜೆಷನ್ ಕೊಡ್ತಾರೆ ಮೊಟ್ಟೆ ತಿನ್ನಿ ಅಂತ ಅಂದ್ಕೊಂಡು. ಅಂದರೆ ನಮಗೆ ಅಂಗಡಿಲೂ ಸಿಗುತ್ತೆ. ಈ ಥರ ಪ್ಯೂರ್ ಆಗಿ ನಮಗೆ ನಾಟಿ ಕೋಳಿಯನ್ನು ಅದರಿಂದ ಸಿಗುತ್ತೆ ನೋಡಿ ಮೊಟ್ಟೆ. ಅದು ತುಂಬ ಹೆಲ್ತಿಗೆ ಒಳ್ಳೇದಿರ್ತದೆ. ಇದೆಲ್ಲ ಈ ಕೋಳಿಗಳೆಲ್ಲ ಈಗ ಮೊಟ್ಟೆ ಇಟ್ಟು ಕಾವಿಗೆ ಅಂತ ಬಂದಿದೆ. ಅಂದರೆ ಇದು ಈಗ ಕಾವಿಗೆ ಮೊಟ್ಟೆ ಬೇಕು ಮರಿ ಮಾಡೋದಕ್ಕೆ, ಅದಕ್ಕೆ ಕಾಯ್ತಾ ಇರ್ತದೆ. ಕಾವಿಗೆ ಕೂರಿಸಿದಾಗಲೂ ಅಷ್ಟೇ ತುಂಬ ಜಾಗೃತಿಯಾಗಿ ಇರಬೇಕು, ಹಾವೆಲ್ಲ ಬರ್ತದೆ. ಮತ್ತು ಇದು ಸ್ವಲ್ಪ ದಿನ ಕಾಯ್ತದೆ ಕಾವಿಗೆ ಅಂತ, ಮತ್ತೆ ಸಿಕ್ಕಿಲ್ಲ ಮೊಟ್ಟೆ ಅಂತಂದಾಗ ಅದು ಮತ್ತೆ ಪುನಃ ಮೊಟ್ಟೆ ಇಡೋದಕ್ಕೆ ಶುರು ಮಾಡ್ತದೆ. ಏನೇ ಆಗಲಿ ಇದು 2-3 ದಿನದ ಮೊಟ್ಟೆ, ನಾನು ತೆಗ್ದಿರಲಿಲ್ಲ. ಸಾಕು, ಮನೆಗೆ ಎರಡೆರಡು ಮೊಟ್ಟೆ ಸಿಕ್ಕಿದ್ರು ಸಾಕು. ಇಲ್ಲಿ ಭತ್ತ ಇದೆ, ಆಮೇಲೆ ಗೋಧಿ ಇದೆ, ರಾಗಿ ಇದೆ. ನಾನಿದನ್ನು ಆದಷ್ಟು ಮೊಳಕೆ ಬರ್ಸಿನೇ ಹಾಕ್ತೀನಿ. ಆಗಾಗ ಅದಕ್ಕೆ ಬೇಕಾಗಿರುವ ಎಲ್ಲ ಪೋಷಕಾಂಶಗಳು ಸಿಗ್ತದೆ. ಇಲ್ಲ ಅಂದರೆ ನೀರಲ್ಲಿ ನೆನೆಸಿ ಹಾಕಿದರೆ ಅಂತೂ ಇನ್ನೂ ಒಳ್ಳೆಯದೇ. ಇದು ಈ ಥರ ಹಾಕಿ ನೆನೆಸಿಟ್ರೆ ನಾಳೆಗೆ ಅದು ನೀರು ಬಸ್ತಿಟ್ರೆ ಮೊಳಕೆ ಬರ್ತದೆ. ಸ್ವಲ್ಪ ಈ ಥರ ಹಾಕಿದರೆ ಹೊರಗಿನ ಮೇವಿನ ಜೊತೆಗೆ ಅದು ಅದಕ್ಕೆ ಬೇಕಾಗಿರುವ ಎಲ್ಲ ಪೋಷಕಾಂಶಗಳು ಸಿಗ್ತದೆ. ಈ ಪಾಪುಗೆ ಅಂತೂ ಕೋಳಿಗಳಾಗಲಿ ಪ್ರಾಣಿಗಳಾಗಲಿ ತುಂಬ ಇಷ್ಟ. ತುಂಬ ಕೇರ್ ತಗೊಂಡು ಅದನ್ನೆಲ್ಲ ನೋಡ್ಕೋತಾನೆ. ಆಶ್ಚರ್ಯ ಆಗ್ತದೆ. ಕೆಲವು ಮಕ್ಕಳಿಗೆ ಅದನ್ನೆಲ್ಲ ಮುಟ್ಟೋದಕ್ಕೆಲ್ಲ ಹಿಂದೆ ಮುಂದೆ ಮಾಡ್ತಾರೆ. ಆದರೆ ಈ ಮಗು ಮಾತ್ರ ಅವರ ಆಡುಗಳನ್ನಾಗಲಿ ಕೋಳಿಗಳನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೋತಾನೆ. ಕೋಳಿ ಗೂಡನ್ನು ಆಗಾಗ ಸ್ವಚ್ಛ ಮಾಡ್ತಾಯಿದ್ರೆ ನಮಗೆ ಕೋಳಿ ಏನಾಗೋದಾಗೋ ವಾಸನೆ ಅವೆಲ್ಲ ತಪ್ತದೆ. ಅದೇ ದಿನ ಅದನ್ನು ಗುಡಿಸ್ಬೇಕು ಅಂತೇನಿಲ್ಲ, ಮೇಲ್ಮೇಲ್ಗಡೆ ಈ ಥರ ಗಲೀಜು ವೇಸ್ಟನ್ನೆಲ್ಲ ತೆಗೆದು ಗೊಬ್ಬರ ಆಗೋಗುತ್ತೆ, ಒಳ್ಳೆ ಗೊಬ್ಬರ ಗಿಡಗಳಿಗೆ. ನಂತರ ಈ ಉಮಿಯನ್ನು ನಾನು ಮೇಲ್ಗಡೆ ಒಂದು ಲೇಯರ್ ಹಾಕ್ಬಿಡ್ತೀನಿ. ಅಲ್ಲಿ ನೀರಿನ ತೇವಾಂಶ ಇದ್ದಿದ್ದೆಲ್ಲ ಒಳಗಡೆ ಎಳ್ಕೊಳ್ಳುತ್ತೆ. ಮತ್ತು ಈ ಥರ ಕೋಳಿಗೂಡೆಲ್ಲ ಕ್ಲೀನ್ ಮಾಡುವಾಗ ನೀರು ಹಾಕಿ ವಾಶ್ ಮಾಡಿದರೆ ಪರವಾಗಿಲ್ಲ, ಈ ಥರ ಎಲ್ಲ ಕ್ಲೀನ್ ಮಾಡುವಾಗ ಮೂಗಿಗೆ ಮಾಸ್ಕ್ ಹಾಕ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಅದರಲ್ಲಿ ಧೂಳು ಬರುತ್ತೆ ನೋಡಿ, ಅಷ್ಟು ಒಳ್ಳೆಯದಲ್ಲ, ಕೆಲವೊಂದು ಸತಿ ಅಲರ್ಜಿ ಆಗ್ತದೆ. ಕಾವಿಗೆ ಅಂತ ಬಂದರೆ ಕೋಳಿ ಈ ಥರ ಕುತ್ಕೊಂಡ್ಬಿಡುತ್ತೆ. ಅಂದರೆ ನನಗೆ ಮೊಟ್ಟೆ ಕೊಡು, ನಾನು ಕಾವು ಕುತ್ಕೋತೀನಿ ಅಂತ ಅಂದ್ಕೊಂಡು.
ನಾನು ಈ ಸಲ ಯಾವುದೇ ಕೋಳಿಯನ್ನು ಕಾವಿಗೆ ಕೂರಿಸ್ತಾ ಇಲ್ಲ. ಯಾಕಂದರೆ ಮರಿ ಆಗುತ್ತೆ, ಮತ್ತು ಸುಮ್ಮನೆ ಕಾವಿ ಕೂರಿಸಿದ್ರೆ ಸಾಕು, ತುಂಬ ಹಾವುಗಳು ಬರ್ತದೆ. ಹಾಗಾಗಿ ನಾನು ಕಾವು ಕೂರಿಸ್ತಾ ಇಲ್ಲ. ಇವೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಪಾಪ ಕೈಪಾಠ ಆಗಿರುವಂಥದ್ದು. ಅಂದರೆ ಸ್ವಲ್ಪ ನಾನು ಇದನ್ನು ಮುದ್ದಾಗಿ ಸಾಕಿರ್ತೀನಿ ಅಲ್ವಾ. ನಿಜವಾಗ್ಲೂ ನಾವು ಕೋಳಿಯನ್ನು ತಿನ್ನೋದಿಲ್ಲ, ನಾನು ಮೊಟ್ಟೆಗೋಸ್ಕರ ಮಾತ್ರ. ಕೋಳಿಗಳು ಸಾಮಾನ್ಯವಾಗಿ ಓಪನ್ ಫೀಲ್ಡಲ್ಲಿ ಬೆಳೆದು ಅದರ ಆಹಾರವನ್ನು ಅದೇ ಹುಡುಕಿ ತಿಂತದೆ. ಗೆದ್ದಲಾಗಿರ್ಬೋದು, ಹುಳ ಹುಪ್ಪಟೆ ಆಗಿರ್ಬೋದು, ಗರಿಕೆ ಆಗಿರ್ಬೋದು. ಆವಾಗಲೇ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಪೋಷಕಾಂಶಗಳು ಅದರಲ್ಲಿ ಇರ್ತದೆ. ಹಾಗಾಗಿ ನಾಟಿ ಕೋಳಿ ಮೊಟ್ಟೆ ತುಂಬ ಕಾಯಿಲೆಗಳಿಗೆ ಡಾಕ್ಟ್ರೇ ಅಂತಾರೆ ಉಪಯೋಗಿಸಿ ಅಂತ ಅಂದ್ಕೊಂಡು. ಇವನು ಕೋಳಿಗಳನ್ನು ಹಿಡ್ಕೊಳ್ಳೋದಕ್ಕೆ ಒಂದು ಚೂರು ಹೇಸಿಗೆ ಪಟ್ಕೊಳ್ಳೋದಿಲ್ಲ, ಮತ್ತು ಭಯನೂ ಇಲ್ಲ. ಮಾತ್ರೆ ಹಾಕೋಣ ಅಂತಂದರೆ ನಾನೇ ಹಾಕ್ತೀನಿ ಅಂತ ಅಂತಾನೆ. ಮತ್ತು ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತಾನೆ ಅದನ್ನು ಹೇಗೆ ಇಟ್ಕೋಬೇಕು ಅಂತ ಅಂದ್ಕೊಂಡು. ಇಲ್ಲಿ ಕೋಳಿಗೆ ಒಂದು ಕಾಲು ಭಾಗದಷ್ಟು ನಾನು ಪೇಯ್ನ್ ಕಿಲ್ಲರ್ ಹಾಕ್ತಾಯಿದ್ದೀನಿ, ಜ್ವರ ಇರೋದ್ರಿಂದ. ಯಾಕಂದರೆ ಬೇಕಾಗುತ್ತೆ, ಅದರಷ್ಟಕ್ಕೆ ಗುಣ, ಅದಕ್ಕೂ ನೋವಿರುತ್ತೆ ಅಲ್ವಾ. ಹಾಗಾಗಿ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you. ಒಳಗಡೆ ತಗೊಂಡು ಹೋಗೋಣ. ಕರಿ. ಎಲ್ಲ ಕೋಳಿಗಳೀಗ ಮೇಲ್ಗಡೆ ಲಿಫ್ಟಲ್ಲಿ ಹತ್ತುತ್ತವೆ. ಮೇಲ್ಗಡೆ ಬಾಲ್ಕನಿಲಿ ಹೋಗಿ ಇರ್ತವೆ. ಸಂಜೆ ಆದರೆ ಸಾಕು, ಬಾಗಿಲು ತೆಗೆದ್ರೆ ಎಲ್ಲ ಕೋಳಿಗಳು ಈ ಥರ ಹೋಗ್ತವೆ. ಹೋಗ್ತದೆ ಬಿಡು. ಏನ ಏನಂದೆ ಏನಂದೆ? ಗುಡ್ ನೈಟ್ ಅಂದಿಯಾ? ಕೋಳಿಗಳಿಗೆ ಗುಡ್ ನೈಟ್ ಅಂದಿಯಾ? ಓ ಸರಿ, ಬಾಗ್ಲು ಹಾಕ್ಬಿಡು. ಹ್ಞೂ.